ಇರುವ ಗರಡಿ ಕೇರಿನಲ್ಲಿ ಶ್ರೀ ಶಿವಣ್ಣವರು ಮುಖ್ಯವಾಗಿ ಅವರ ತಂದೆ ತಾಯಿಗಳೇ, ಅದಕ್ಕೂ ಮೊದಲು ಅವರ ಅಜ್ಜಿ ತಾತ ಇಲ್ಲಿ ವಾಸ ಇದ್ದಂಥದ್ದು. ಹಾಗೆಯೇ ಮನೆಯಲ್ಲೇ ಅವರು ಮಹದೇಶ್ವರರ ಆರಾಧನೆಯನ್ನು ಮಾಡಿಕೊಂಡೇ ಬಂದರು, ಪೂಜೆ ಮಾಡ್ಕೊಂಡು ಬಂದರು. ನಂತರ ಇವರ ಅಜ್ಜಿ ತಾತ ಅವರಿಂದ ಇವ್ರ ತಂದೆ ತಾಯಿ, ನಂತರ ಶಿವಣ್ಣವ್ರ ಕೈಗೆ ಇದು ಬಂದ ಮೇಲೆ ಅವರು ಯುವಕರಾದ ದಿವಸದಿಂದಲೂ ನಾನು ಅವರನ್ನು ಭಾಳ ಚೆನ್ನಾಗಿ ಬಲ್ಲೆ. ಅವರು ನನ್ನ ಜೊತೆಯಲ್ಲಿ ರಾಜಕಾರಣ ಮಾಡ್ತಾ ಮಾಡ್ತಾನೆ ಈ ಮಹದೇಶ್ವರ ದೇವಸ್ಥಾನವನ್ನು ಈ ಮಟ್ಟಕ್ಕೆ ಅಭಿವೃದ್ಧಿ ತರಲಿಕ್ಕೆ ಸುಮಾರು 35-40 ವರ್ಷಗಳು ನಿರಂತರವಾಗಿ ಪರಿಶ್ರಮ ಮಾಡಿದ್ದಾರೆ. ಅದೆಲ್ಲ ನಾನು ಗಮನಿಸಿದ್ದೇನೆ. ಅವ್ರ ಮನೆಯೇ ದೇವಸ್ಥಾನಕ್ಕಾಗಿ ಮುಡುಪಾಗಿ ಕೊಟ್ಟರು. ಇವತ್ತು ಮೈಸೂರು ನಗರದಲ್ಲಿ ಸುಮಾರು 13 ದೇವಸ್ಥಾನಗಳಿತ್ತು. ಇವತ್ತು ಸುಮಾರು ಒಂದು 20-30 ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಪ್ರತಿಷ್ಠಿತ ದೇವಸ್ಥಾನಗಳಲ್ಲಿ ಒಂದು ಗರಡಿಕೇರಿಯ ಶಿವಣ್ಣವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಮಲೆ ಮಹದೇಶ್ವರ ದೇವಸ್ಥಾನ. ಇವತ್ತು ಇದಕ್ಕೆ ಅವರು ಮನೆತನದವರೇ ತ್ಯಾಗ ಮಾಡಿದ್ದು ಕಟ್ಟಿದ್ರೂ ಕೂಡ ಇದು ಸಾರ್ವಜನಿಕರಿಗಾಗಿ ಸಮರ್ಪಣೆ ಮಾಡಿ ಈಗ ಟ್ರಸ್ಟ್ ಮಾಡಿದ್ದಾರೆ. ಅವ್ರ ಮನೆಯವರು ಎಲ್ಲರೂ ಕೂಡ ಈ ಟ್ರಸ್ಟ್ ಒಳಗಿದ್ದಾರೆ. ಅದರ ಜೊತೆಗೆ ಈ ಭಾಗದ ಎಲ್ಲ ಜಾತಿ ಜನಾಂಗಗಳ ಸಾರ್ವಜನಿಕ ಮುಖಂಡರನ್ನು ಕೂಡ ಸೇರಿಸಿ, ಎಲ್ಲ ವ್ಯಾಪಾರಿ ಮುಖಂಡರುಗಳನ್ನು ಸೇರಿಸಿ ಏನು ಟ್ರಸ್ಟ್ ಮಾಡಿ ಅದಕ್ಕೆ ಗೌರವಾಧ್ಯಕ್ಷರಾಗಿ ಶಿವಣ್ಣವರೇ ಇದ್ಕೊಂಡು ಈ ಒಂದು ದೇವಸ್ಥಾನವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಕೇವಲ ಇದು ಧಾರ್ಮಿಕ ಕ್ಷೇತ್ರವಾಗೇ ಇರೋದಲ್ಲದೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವತ್ತು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಉಚಿತ ಆರೋಗ್ಯ ಶಿಬಿರವನ್ನು ಕೂಡ ಬೆಳಗ್ಗೆಯಿಂದ ನಡೆಸ್ಕೊಂಡು ಬಂದಿದ್ದಾರೆ. ಹೀಗೆ ಪ್ರತಿಭಾವಂತರನ್ನು ಗುರುತಿಸಿ ಸನ್ಮಾನ ಮಾಡ್ತಕ್ಕಂಥ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಅನೇಕ ಜನರ ಸಹಕಾರ ಪಡೆದು ನಿರಂತರವಾಗಿ ನಡೀಲಿ ಅಂಥೇಳಿ ಪೊದುವೊಟ್ಟು ಅದನ್ನು ಇಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ನಾವು 2012ರಲ್ಲಿ ಶಿವಣ್ಣವರು ಈಗಾಗಲೇ ಹೇಳಿದಾಗೆ ಮಲೆ ಮಹದೇಶ್ವರ ಬೆಟ್ಟ ಅದರಲ್ಲಿದ್ದು ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ನಾನು ಅದೆಲ್ಲ ವಿವರ ಹೇಳಲಿಕ್ಕೆ ಹೋಗೋದಿಲ್ಲ. ಬೆಟ್ಟಕ್ಕೆ ಹೋದರೆ ಕುಡಿಲಿಕ್ಕೆ ನೀರಿರಲಿಲ್ಲ, ತಿನ್ಲಿಕ್ಕೆ ಅನ್ನ ಇರಲಿಲ್ಲ, ಕಾಸು ಕೊಟ್ಟರು ಹೋಟೆಲ್ಗಳಿರಲಿಲ್ಲ. ಜನ ಇಲ್ಲಿಂದ ನಡಿಗೆಲೇ ಹೋಗೋರು, ಬುತ್ತಿ ಕಟ್ಕೊಂಡು ಹೋಗೋರು ವಾರಗಟ್ಲೆಗೆ. ಅದೆಲ್ಲ ಹಳಸಿರೋದು, ಹಳಸ್ದ ಅನ್ನ ತಿಂದು ಕಾಯಿಲೆ ಬೀಳೋರು. ಕಾಯಿಲೆ ಬಿದ್ದರೆ ವಾಪಸ್ ಬರ್ತಾರೋ ಇಲ್ವೋ ಅಂತೇಳಿ ಕಳಿಸೋವಾಗಲೇ ಮನೆಯವರೆಲ್ಲ ಅಳ್ತಾ ಕಳಿಸೋರು. ಇದೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ ನಾನು ವಿವರ. ಅಂತೂ ಇವತ್ತು ಮಹದೇಶ್ವರ ಬೆಟ್ಟ ಅವತ್ತು 2012ರಲ್ಲಿ ಅದು ಪ್ರಾಧಿಕಾರ ಮಾಡಬೇಕು ಅಂತೇನು ಹೋರಾಟ ಮಾಡಿದ್ವಿ. ಆ ಪ್ರಾಧಿಕಾರ ಆದಮೇಲೆ ಆವತ್ತು 1 ಲಕ್ಷ ಆದಾಯ ಬರ್ತಿದ್ದದ್ದು ಇವತ್ತು 1 ಕೋಟಿ ಬರ್ತಾ ಇದೆ.
ದೀಪಾವಳಿ ಅಮಾವಾಸ್ಯೆ ಮತ್ತು ಕಾರ್ತೀಕ ಮಾಸದ 48ನೇ ವರ್ಷದ ಪೂಜಾ ಜಾತ್ರಾ ಕಾರ್ಯಕ್ರಮದ ಅಂಗವಾಗಿ ಇಂದು 5ನೇ ದಿನವಾದ ಕಾರ್ಯಕ್ರಮ. ಈಗಾಗಲೇ ಬೆಳಗಿನ ಭಕ್ತರ ಸಹಾಯದಿಂದ ಭಕ್ತರ ಸೇವಾರ್ಥದರು ಮಲೆ ಮಹದೇಶ್ವರ ಸ್ವಾಮಿಯವರ ಪ್ರಾಣಲಿಂಗಕ್ಕೆ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಈ ವರ್ಷ ಈ 48ನೇ ವರ್ಷದ ಒಂದು ಜಾತ್ರಾ ಕಾರ್ಯಕ್ರಮ, 23ನೇ ವರ್ಷದ ಮಹಾಕುಂಭಾಭಿಷೇಕ, 11ನೇ ವರ್ಷದ ಹಾಲರ್ವಿ ಕಾರ್ಯಕ್ರಮ, 5ನೇ ದಿನ ಕಾರ್ಯಕ್ರಮ ಈಗ ನಡೀತಾ ಇದೆ. ಇವತ್ತು ಈ ಸಂದರ್ಭದಲ್ಲಿ ನಾವೆಲ್ಲ ಸಮಿತಿಯವರು ತೀರ್ಮಾನ ಮಾಡಿ ನಮ್ಮ ದೇವಸ್ಥಾನದ ಅರ್ಚಕರಾದಂಥ ಮಾನ್ಯ ರೇಣುಕಾ ಸ್ವಾಮಿಯವರಿಗೆ ಮತ್ತು ನಮ್ಮ ಜಯಂತ್ಯೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಹದೇಶ್ವರ ಬೆಟ್ಟದಲ್ಲಿ ಇವತ್ತು ಏನು ಅಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ನಾವು ಮಹದೇಶ್ವರ ಸ್ವಾಮಿ ಜಯಂತಿ ಮೈಸೂರಿನಲ್ಲಿ ಮಾಡಿದ್ದೇ ಅದಕ್ಕೆ ಪ್ರೇರಣೆ ಆಗ್ತು ಅನ್ನತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲ ನೇತೃತ್ವದಲ್ಲಿ ನಾವೆಲ್ಲ ಒಂದು ತಂಡ ಕಟ್ಕೊಂಡು ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಇವತ್ತು ಕಳೆದ 2 ತಿಂಗಳಿಂದ 80 ವರ್ಷ ದಾಟಿದ್ರು. ಆ ಸಂದರ್ಭದಲ್ಲಿ ನಮಗೆ ಆರೋಗ್ಯ ಸರಿಯಾಗಿರಲಿಲ್ಲ. ಅವ್ರಿಗೆ ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮ ದೇವಸ್ಥಾನದ ಗೌರವ ಸಲ್ಲಿಸತಕ್ಕಂಥ ಸಂದರ್ಭ ಸಿಕ್ಕಿರಲಿಲ್ಲ. ನಾನೇ ಅವ್ರಿಗೆ ಖುದ್ದು ನಮಗೆ ಆರೋಗ್ಯ ಸರಿಗಿಲ್ಲದೆ ಹೋದರೂ ಕೂಡ ಅವರು ಬಂದ ತಕ್ಷಣ ಇಲ್ಲ ಗೌಡ್ರೆ, ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ನಿಮಗೆ ನಾವು ಗೌರವ ಸಲ್ಲಿಸಿಲ್ಲ, ನಿಮಗೆ ಗೌರವ ಸಲ್ಲಿಸಬೇಕು ಅಂತ ದಿಕ್ಕಿನಲ್ಲಿ ಇವತ್ತು ಅವ್ರನ್ನ ಗೌರವವನ್ನು ಅವ್ರನ್ನ 80 ವರ್ಷ ದಾಟಿರತಕ್ಕಂಥ ಈ ಸಂದರ್ಭದಲ್ಲಿ ಮಲೇ ಮಹದೇಶ್ವರ ಸ್ವಾಮಿಯವರ ಅಪ್ಪಟ್ಟ ಆರಾಧ್ಯ ದೈವ ಭಕ್ತರು ಅಂದರೆ ಮಾದೇಗೌಡರು ಕೂಡ ಒಬ್ಬರು. ಅವರಿಗೆ ಅವ್ರ ಕುಟುಂಬ ವರ್ಗಕ್ಕೆ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷ ಸದಾ ಇರಲಿ. ಇಂಥ ನೂರಾರು ದೇವಾಲಯಗಳು ಕಾರ್ಯಕ್ರಮಗಳು ನಡೆಯೋದಕ್ಕೆ ಅವ್ರ ಮಾರ್ಗದರ್ಶಕರಾಗಿ ಮುಂದೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಇದ್ರ ಜೊತೆಯಲ್ಲಿ ನಾವು ಮೈಸೂರಿನ ಹೊಸಮಠದ ಗುರುಗಳು, ನಮ್ಮ ಹೊಸಮಠದ ಚಿದಾನಂದ ಸ್ವಾಮಿಗಳು ಅಂದರೆ ನಮ್ಮ ಈ ವರ್ಷನೇ ಅವರು ಮಿಸ್ ಆಗಿರೋದು. ನಮಗೆ ಯಾವುದೇ ಅನ್ನದಾನದ ದಿವಸ ಮಾತ್ರ ಅವ್ರು ಬಂದು ನಮಗೆ ರಾಶಿಗೆ ಪೂಜೆ ಮಾಡೋದ್ರ ಮುಖಾಂತರ ಹೋಗ್ತಾಯಿದ್ರು. ಅವ್ರ ಅನಾರೋಗ್ಯದ ಕಾರಣದಿಂದ ಅವರು ಬರೋಕ್ಕಾಗಿಲ್ಲ. ಅವ್ರಿಗೂ ಕೂಡ ಇವಾಗ ಗುರುವಂದನೆ ಕಾರ್ಯಕ್ರಮ ನಡೆದಿತ್ತು ಮೈಸೂರಿನಲ್ಲಿ. ನಾವು ಇವತ್ತು ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿ ಅವ್ರನ್ನೂ ಕೂಡ ಈ ಜೊತೆಲಿ ಹಾಕಿಕೊಂಡಿದ್ದು. ಅವ್ರು ಬರದೇ ಹೋದಂಥ ಕಾರಣದಿಂದ ಅವ್ರಿಗೆ ಇಲ್ಲಿ ನಾವು ಇನ್ನೊಂದು ನಮ್ಮ ಜಾತ್ರೆ ಮುಗಿದ ಮೇಲೆ ನಾವೆಲ್ಲ ತಂಡ ಹೋಗಿ ಮಠದಲ್ಲಿ ಅವ್ರಿಗೆ ಅಲ್ಲಿ ಗೌರವ ಸಮರ್ಪಣೆಯನ್ನು ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ಆತ್ಮೀಯರಾದಂಥ ದಿವಂಗತ ಪುಟ್ಟಸ್ವಾಮಿಯವರು ಮಾಕ್ನುಂಡಿ ಶನೇಶ್ವರ ಸ್ವಾಮಿ ದೇವಸ್ಥಾನದ ಗುಡ್ಡೊಬ್ಬರಾಗಿದ್ದರು. ಅವ್ರು ತೀರ್ಕೊಂಡ ನಂತರ ಅವ್ರ ಮಗ ಅವರು ರವಿಕುಮಾರ್ ಅವರು ಇವಾಗ ಜವಾಬ್ದಾರಿಯನ್ನು ಹೊತ್ತಿ ಆ ದೇವಸ್ಥಾನವನ್ನು ಮುನ್ನಡೆಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವವನ್ನು ಸಲ್ಲಿಸಿದ್ದೇವೆ.